ನಮಸ್ಕಾರ ರೀ ಎಲ್ಲ ಸೌಕರ್ ಮಂದಿ, ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ನಮ್ಮ ಕಡೆ ಅಂತೂ ಚಳಿ ಭಾಳ ಅದ್ರಿ, ಏನೋ ಚಂಡ ಮಾರುತ ಅದು ಬೀಸದಂತ ಹೇಳಾಕತ್ತಾರ, ಏನೋ ಗೊತ್ತಿಲ್ಲ. ಚಳಿ ಅಂತೂ ವಿಪರೀತ ಬೀಸಾತದ. ಆದಷ್ಟು ಆರೋಗ್ಯ ಕಾಯ್ಕೋರಿ, ಬೆಚ್ಚಗೆ ಇರ್ರಿ. ಮಕ್ಳಿಗೆ ಒಂದು ಸ್ವಲ್ಪ ಸ್ವೆಟ್ರ್, ಕಾಲು ಚೀಲ, ಸಾಕ್ಸ್ ಅದು ಹಾಕಿ ಮಕ್ಕಳಿಗೆ ಚೆಂದಾಗಿ ಬೆಚ್ಚಗಿಡ್ರಿ.
ಮತ್ತು ನಮ್ಮ ಚಾನಲಲ್ಲಿ ಮೊದಲನೇ ಸಾರಿ ವಿಸಿಟ್ ಮಾಡಿದ್ರೆ
ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ಹಾಗೆ ವಿಡಿಯೋಗಳನ್ನು ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ರಂಗೋಲಿ ಅದು ಹಾಕಿದೆ, ಕಸ ಗಿಸ ಗುಡಿಸಿ. ಅಭಿ ಇನ್ನೂ ಮಲ್ಕೊಂಡಿದ್ದ. ಒಂದು ಸ್ವಲ್ಪ ಯಾವಾಗಲೂ ಜಲ್ದಿನೇ ಹೇಳ್ತಾನೆ ನಾನು ಹೇಳಿದ ತಕ್ಷಣ, ಆದ್ರೆ ಇವತ್ತು ಒಂದು ಸ್ವಲ್ಪ ಲೇಟ್ ಮಾಡ್ದೆ ಯಾಕೋ. ಥಂಡಿ ಭಾಳ ಐತಿ, ಚಳಿಗೆ ನೋಡ್ರಿ ಬೆಕ್ಕು ಹೋಗಿ ಒಲೆ ಮುಂದೆ ಕೂತು ಕಾಸುಗೊಳಕತ್ತದ. ಅಲ್ಲಿ ನೀರು ಕಾಸ್ಲಿಕ್ಕೆ ಇಟ್ಟಿವಿ, ಜಳಕ ಮಾಡಕ್ಕೆ ನೀರು ಕಾಸಾಕಿಟ್ಟಲ್ಲಿ ಬಂದು ಬೆಕ್ಕು ಕುಂತೈತಿ. ಇನ್ನೂ ಎರಡು ಅದಾವು, ಅವು ಅಂಜಿ ಜಾಸ್ತಿ ಬರಂಗಿಲ್ಲ, ಇದೊಂದು ಸ್ವಲ್ಪ ಅಂಜಂಗಿಲ್ಲ, ಯಾರಿದ್ರು ಬಂದು ಒಂದು ಸ್ವಲ್ಪ ಕೂಡೋದು ಮಾಡೋದು ಮಾಡ್ತೈತಿ. ಈಗ ದತ್ತಾತ್ರೇಯದು ಜಯಂತಿ ಐತಲ್ರಿ, ಇದು ಸಾರಿ ಜಯಂತಿ ಅಲ್ಲ, ಜಯಂತಿನೂ ಆಯಿತು, ಆಮೇಲೆ ದತ್ತಾತ್ರೇಯದು ಹಬ್ಬನೂ ಐತಿ, ಜಾತ್ರೆ ಐತಿ ಗಾಣಗಾಪುರದಲ್ಲಿ. ಹಾಗಾಗಿ ಮಹಾರಾಷ್ಟ್ರದ ಕಡೆಯಿಂದ ನಡ್ಕೊಂತ ಹೊಂಟಾರ ಭಕ್ತರು. ನಾನು ಪಂಡ್ರಾಪುರಕ್ಕೆ ಹೋಗಿ ಒಂದು 8-10 ವರ್ಷ ಆಯಿತು ಹೋಗಿ ಬಂದು. ನಾನು ಸುಮ್ಮ ಬಸ್ಸಿಗೆ ಹೋಗ್ಬೇಕಂದ್ರೂ ನನಗೆ ಎಷ್ಟು ದಿನ ಆಯಿತು ಆಗವಲ್ತು ಹೋಗಿ. ಅದನ್ನು ದೇವರು ತನಗೆ ಯಾವ ಬೇಕೋ ಅವಾಗೆ ಕರ್ಸ್ಕೊತಾನ ಅನ್ನಿಸ್ತೈತಿ, ಹೋಗೋದೇ ಆಗಲಿಲ್ಲ ಇನ್ನೂವರೆಗೂ ನನಗೆ. ಈಗ ಒಂದು ಸ್ವಲ್ಪ ನಾನು ಕರಿಬೇವು ನೀರು ಕಾಸ್ಕೊಂಡು ತೊಗೊಂಡಿನಿ ಕುಡಿಯೋ ಸಲುವಾಗಿ. ಕೂದಲು ಉದುರ್ತದಲ್ಲ, ಹಾಗಾಗಿ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗ್ತೈತಿ. ಬಿಟ್ಟನೆ ಅಂದ್ರೆ ಮತ್ತೆ ಹೊಳ್ಳಿ ಮೊದ್ಲಿನಂಗೆ ಉದ್ರಕ್ಕೆ ಸ್ಟಾರ್ಟ್ ಆಗಿಬಿಡ್ತದ. ನಡುವೆ ಒಂದು 8 ದಿನ ಬಿಟ್ಟಿದ್ದೆ, ನೋಡಮ್ಮು ಹೆಂಗೆ ಅಂದ್ರೆ ಕೂದಲು ಉದುರ್ತವೆ ಏನು ಮಾಡ್ತಾವೆ ಅಂತೇಳಿ. ಆದ್ರೆ ಉದ್ರಕ್ಕೆ ಸ್ಟಾರ್ಟ್ ಮಾಡೋದು ಮತ್ತೆ ಹೊಳ್ಳಿ ಕುಡಿಲಕತ್ತೀನಿ. ಸೇಮ್ ಗೋಮೂತ್ರ ಥರನೇ ಕಾಣಿಸ್ತೈತಿ ಅದು. ಕರಿಬೇವು ಹಾಕಿ ಕುದಿಸಿದ ಬಳಕ ನೀರು ಒಂದು ಸ್ವಲ್ಪ ಮೊಳಕೆ ಕಾಳು ನೆನೆಕಿಟ್ಟಿನಿ, ಮೊಳಕೆ ಕಾಳಿಂದ ಪಲ್ಯ ಗಿಲ್ಯ ಮಾಡಿದ್ರೈತೆ ಅಂತೇಳಿ. ಕೆಳಗಡೆ ಹುರುಳಿ ಕಾಳು ಅದಾವೆ, ಹುರುಳಿ ಕಾಳಿಂದು ಸಾರು ಮಾಡ್ತಾರಲ್ರಿ ಮೊಳಕೆ ಕಾಳದ್ದು, ಅದನ್ನು ಮಾಡ್ಬೇಕಂತ ಅನ್ಕೊಂಡೀನಿ. ಇದ್ದಾಗ ಮೊಳಕೆ ಅಷ್ಟೊಂದು ಚೆಂದಾಗಿ ಒಡಂಗಿಲ್ಲ ಅಂತ ಹೇಳ್ತಾರೆ, ಬರಲ್ಲ ಅಂತ ಹೇಳ್ತಾರೆ. ಆದ್ರೂ ನೋಡ್ರಿ ಎಷ್ಟು ಮಸ್ತ್ ಮೊಳಕೆ ಬಂದವು. ಒಂದು ಸ್ವಲ್ಪ ನೀರು ಒಟ್ಟು ಇಡ್ಲಾರ್ದಂಗೆ ಪೂರಾ ಡ್ರೈ ಆಗಬೇಕು, ಪೂರಾ ನೀರು ಜಾನಸಿ ಒಂದು ಟವಲ್ದಾಗ ಅಥವಾ ಕಾಟನ್ ಬಟ್ಟೆ ಒಳಗೆ ಕಟ್ಟಬೇಕು, ಈ ಥರ ಮೊಳಕೆ ಬರ್ತಾವೆ. ಹಾಗೆ ಒಂದು ಸ್ವಲ್ಪ ಟೊಮೆಟೊ ಚಟ್ನಿ ಮಾಡ್ಬೇಕಂತ ಅನ್ಕೊಂಡೀನಿ. ಮೊಸರು ಐತೈತಿ, ಮೊಸರು ಜೊತೆ ಚಟ್ನಿ ಅದಿದ್ರೆ ಚಲೋ ಅನಿಸ್ತೈತಿ, ಸಜ್ಜಿ ರೊಟ್ಟಿನೂ ಅದಲ್ಲ, ಹಾಗಾಗಿ ಒಂದಿಷ್ಟು ಚಟ್ನಿ ಮಾಡ್ಬೇಕಂತೇಳಿ ಆ ಕಡೆ ಸಾರು ಮತ್ತು ಅನ್ನ ಮಾಡಿ. ಮೊಸರು ಈಗ ಚಳಿಗಾಲದಿಂದಾಗ ಜಲ್ದಿ ಗಟ್ಟಿ ಆಗಲ್ಲ, ಹಾಗಾಗಿ ಮೊಸರು ಹೆಪ್ಪಾಕಿ ಹಿಟ್ಟಿನ ಡಬ್ಬಿ ಒಳಗೆ ಇಟ್ಟಿದ್ದೇವೆ. ಇದು ಗಟ್ಟಿ ಆಗಂಗಿಲ್ಲ ಹೊರಗಿಟ್ಟೆವು ಅಂದ್ರೆ, ಚಳಿ ಇರ್ತೈತಲ್ಲ, ಹಾಗಾಗಿ ಒಳಗಡೆ ಇಟ್ಬಿಟ್ಟಿವಿ. ಹಿಟ್ಟೆಲ್ಲ ಹತ್ತು ಬಿಟ್ಟದ ಮ್ಯಾಗ ಡಬ್ಬಿಗೆಲ್ಲ. ನೋಡ್ರಿ ಎಷ್ಟು ಗಟ್ಟಿಗೈತಿ, ಕಲ್ಲು ಕಲ್ಲು ಥರ ಗಟ್ಟಿ ಗಟ್ಟಿ ಮೊಸರು ಮನೆಯಂದು. ಹಾಕಿದ ತಕ್ಷಣ ಹಾಗೆ ಬೆಚ್ಚಗೆ ಹಿಟ್ಟಿನಾಗ ಇಟ್ಟೇವಂದ್ರೆ ಮುಂಜಾನೆ ಅದ್ರಾಗೆ ಗಟ್ಟಿ ಆಗ್ತದೆ. ಒಂದೆರಡು ಸಾರಿ ನಾನು ಹಿಟ್ಟಿನಾಗ ಇಡ್ಲಾರ್ದ ಹಾಗೆ ಹೊರಗೆ ಇಟ್ಟಿದ್ದೆ, ಆದ್ರೆ ಗಟ್ಟಿನೇ ಆಗಿರಲಿಲ್ಲ, ಎಲ್ಲ ಹಾಳಾಗಿಬಿಡ್ತು 2 ದಿನ ಆದ ಬಳಿಕ. ಈಗ ಬುತ್ತಿ ಕಟ್ಟಬೇಕಲ್ರಿ, ಹೊಲದಾಗ ಕಬ್ಬು ಕಡ್ಲಿಕ್ಕೆ ಬಂದಾರ, ಕಬ್ಬಿಂದು ತುಂಬ್ಕೊಂಡು ಹೋಗ್ತಾರೆ, ಟ್ಯಾಕ್ಟ್ರ್ ಹೋಗ್ತೈತಿ ಫ್ಯಾಕ್ಟ್ರಿಗೆ. ಹಾಗಾಗಿ ಕಬ್ಬಿನವ್ರಿಗೆ ಇತ್ತು ಏನು ಡ್ರೈವರ್ ಇರ್ತಾರಲ್ಲ ಅವರಿಗೆ ಬುತ್ತಿ ಕಟ್ಟಬೇಕು. ಹಾಗಾಗಿ ಒಂದಿಷ್ಟು ಉಸುಳಿ ಪಲ್ಯ ಅದನ್ನೇ ಮಾಡಿಬಿಟ್ಟೆ, ಚಪಾತಿ ಒಂದಿಷ್ಟು ಮಾಡಿ ಕಟ್ಟಬೇಕು. ಬುತ್ತಿ ಕಟ್ಟಿದ್ರೂ ಮ್ಯಾಲೆ ಅವರಿಗೆ ಒಂದು ಟ್ರಿಪ್ ಹೋಗಿ ಬರ್ಲಕ್ಕ ಒಂದು 400-500 ರೂಪಾಯಿ ಈ ಥರ ಕೊಡಬೇಕು. ಮತ್ತು ನಮ್ದು ಸಂಸ್ಕೃತಿ ಜಾನ್ವಿ ಅದವ್ರಿಗೂ ಎಲ್ಲ ಬುತ್ತಿ ಗಿತ್ತಿ ಕಟ್ಟಿ ಅವ್ರಿಗೂ ಸಾಲಿಗೆ ಅದು ಕಳಿಸ್ದೆ ನಾನು. ಅವರು ಹೋಗಿದ್ದರು, ನಾನು ಒಂದು ಸ್ವಲ್ಪ ನನ್ನ ಡ್ಯೂಟಿ ಐತಲ್ಲ ANC ಭೇಟಿ ಅದು ಮಾಡ್ಬೇಕಂತೇಳಿ ಅಭಿ ಕರ್ಕೊಂಡು ಹೊಂಟೀನಿ.
ಇನ್ನೊಂದು ಏನಂತಂದ್ರೆ ಜಾನ್ವಿಗೆ ಒಂದು ಸ್ವಲ್ಪ ಆರಾಮಿರಲಿಲ್ಲ, ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕಂತೇಳಿ ಫೋನ್ ಹಚ್ಚಿ ಹೇಳಿದ್ದೆ ನಾನು ಅವರು ಟೀಚರಿಗೆ ವಾಪಸ್ ಕಳ್ಸಂತೇಳಿ. ಯಾಕಂದ್ರೆ ಮೊದಲೇ ಮನ್ಯಾಗೆ ಬಿಡಿಸಿದ್ರೆ ನಡೀತಿತ್ತು, ನಮ್ಮ ಸಂಸ್ಕೃತಿ ಆಕಿ ಶಾಲೆ ಬಿಡಿಸಿದ್ರೆ ನಾನು ಬಿಡ್ತೀನಿ ಅಂತ ಹಠ ಮಾಡಕತ್ತಳು. ಹಾಗಾಗಿ ಆಕಿ ಶಾಲೆಗೆ ಹೋದಗಳೇ ಟೀಚರ್ಗೆ ಹೇಳಿ ವಾಪಸ್ ಜಾನ್ವಿಗೆ ಇಷ್ಟು ಕರ್ಸಿದ್ರಾಯ್ತು. ಆಮೇಲೆ ಅಲ್ಲಿ ಇದೇನು ಆಕೇನು ಹಠ ಮಾಡಂಗಿಲ್ಲ, ನಾನು ಬರ್ತೀನಿ ಅಂತೇಳಿ ಟೀಚರ್ ಇರ್ತಾರೆ, ಅಂಜಿಕೆ ಸುಮ್ಮ ಕೂಡ್ತಾಳೆ ಅಂತೇಳಿ ಆಕಿಗೂ ಆಕಿಗೆ ಇಬ್ಬರಿಗೆ ಕೂಡ ಕಳಿಸ್ಬಿಟ್ಟೆ. ಫೋನ್ ಹಚ್ಚಿ ಹೇಳೀನಿ, ಪ್ರೇಯರ್ ಆದಮೇಲೆ ಕಳಿಸ್ತೀನಿ ಅಂತ ಹೇಳಿದ್ರು. ಮತ್ತು ಆಕಿ ಬರೋತನ ಸುಮ್ಮನೆ ನಾ ಏನು ಮಾಡಲಿ, ಕೆಲಸ ಏನೂ ಇಲ್ಲ, ಹೆಂಗೂ ನಂದು ಡ್ಯೂಟಿ ಐತಿ, ಹೋಗಿ ಒಂದು ತಾಸು ಹೋಗಿ ಬಂದ್ರೆ ಐತೆ ಅಂತೇಳಿ ANC ಭೇಟಿ ಕೊಟ್ಟಂಗೆ ಆಗ್ತದೆ.
ಬಸ್ ಬತ್ತಾ? ಎಲ್ಲೈತಿ ಬಸ್? ಎಲ್ಲೈತಿ ಬಸ್ ಎಲ್ಲ? ಅಲ್ಲದಾ?
ಯಾವುದಾದ್ರು ಹೊಸ ANC ಇದ್ರೆ ಸಿಗ್ತಾವೆ, ಅಥವಾ ಇನ್ಯಾರು ಪ್ರೆಗ್ನೆಂಟ್ ಇದ್ದವರು ಡೆಲಿವರಿಗೆ ಅದು ಬಂದಿದ್ದಾರಂದ್ರೆ ಅವ್ರದ್ದು ಎಲ್ಲ ಮಾಹಿತಿ ಸಿಗ್ತದೆ ಅಂತ ಹೇಳ್ಕೆಂದ್ರೆ ಮತ್ತೆ ಬಂದೆ ನಾನು.
ಹೋಗು ಹೋಗು ಬಸ್. ನಿಮ್ ಕಾಕಿ ಅದಾರೇನ್ ಬಾ ಹೇಳ.
ಅಷ್ಟಕ್ಕೂ ಈ ಕಡೆ ಡ್ಯೂಟಿನೂ ಮುಗಿತೈತೆ. ಅಷ್ಟೊತ್ತನ ನನ್ನ ಮಗಳನ್ನೂ ಬಂದಳಂದ್ರೆ ಅವ್ರಿಗೆ ಕರ್ಕೊಂಡು ಮತ್ತು ಇಂಡಿಗೆ ಆಕಿಗೆ ದವಾಖಾನಿಗೆ ತೋರಿಸ್ಕೊಂಡು ಹೊಳ್ಳಿ ಬರ್ಲಕ್ಕೆ ಬರ್ತದೆ.
ಅಲ್ಲಿ ಆಶಾನ ಹೆಸರು ಅಲ್ಲಿ ಮೊಬೈಲ್ ನಂಬರ್ ಬರಿಬೇಕು. ಮತ್ತು ಆಶಾನ ಹೆಸರು ಗೊತ್ತಿಲ್ಲ ಅಂದ್ರೆ ಅದಕ್ಕೆ ನಿಮ್ಮ ತವ್ರ ಮನೆ ತಗೊಂಡು ಹೇಳ್ಯಾರಿ, ಬರ್ದೀನ್ರಿ.
ಈಗ ಅಲ್ಲಿ ನಂಬರ್ ಹೇಳ್ಯಾರಲ್ರಿ.
ಅದು ಖರೆ ಅಂದ್ರ ಆಶಾಂದ ಫೋನ್ ನಂಬರ್ ಹಾಕ್ಬೇಕ್ರಿ ಅಲ್ಲಿ.
ಈಗ
ಮತ್ತು ಅವ್ರ ಹೆಸರೇ ಗೊತ್ತಿಲ್ಲ ಅಂದ್ರೆ ಅದಕ್ಕೆ ತವ್ರ ಮನೆ ಹಾಂ ಹಾಂ.
ಮೊಬೈಲ್ ಫೋನ್ ಮಾಡ್ತೀನಿ.
ಬಸ್ ಬರೋದ್ರಾಗೆ ನಮ್ಮ ಜಾನ್ವಿ ಬಂದಿದ್ದಳ್ರಿ. ಆಕಿ ಬ್ಯಾಗ್ ಹಾಕೊಂಡು ನಿಂತಳ ದವಾಖಾನಿಗೆ. ಭಾಳ ಸರಿ ಇತ್ತು ಹೋಗ್ಬೇಕು ಅನ್ಕೊಂಡ್ವಿ, ಆಕಿ ತೊಗೊಂಡು ಹೋಗೋದಾಗಿರಲಿಲ್ಲ. ಅಬಿಗೆ ಮತ್ತು ಜಾನ್ವಿಗೆ ಇಬ್ರಿಗೆ ಕರ್ಕೊಂಡು ಹೋಗ್ತೀವಿ. ಸಂಸ್ಕೃತಿಗಂತೂ ಸಾಲಾಗೆ ಬಿಟ್ವಿ. ಬಂದೇವು ನೋಡ್ರಿ ಇಲ್ಲಿ ನಾವು ದವಾಖಾನಿ ಹತ್ರನೇ. ಸರ್ಕಾರ ದವಾಖಾನೆ ಇಲ್ಲ, ಪ್ರೈವೇಟ್ ಹಾಸ್ಪಿಟ್ಲ. ಧನಶೆಟ್ಟಿ ದವಾಖಾನೆ ತೋರಿಸ್ತಿದ್ದೇವಲ್ಲ, ಈ ಸಾರಿ ಇಲ್ಲೇ ಒಂದು ನಾವು ಲಾಸ್ಟ್ ಟೈಮ್ ಅಬಿಗೆ ಆರಾಮಿಲ್ಲಾರ್ದಾಗ ಇಲ್ಲಿ ತೋರಿಸಿದ್ದೆ. ಭಾಳ ಜಲ್ದಿ ಉರಿನೇ ಕಡಿಮೆ ಆಗಿಬಿಟ್ಟು, ಹಾಗಾಗಿ ಇಲ್ಲೇ ತೋರಿಸ್ಬೇಕಂತ ಅನ್ಕೊಂಡಿನಿ. ಚಿಕ್ಕ ಮಕ್ಳು ದವಾಖಾನೆಗೆ ಏನು ಹೋಗಂಗಿಲ್ಲ, ಇಲ್ಲೇ ತೋರಿಸ್ಕೊಂಡು ಜಲ್ದಿ ಹೋಗ್ಬೇಕಂತೇಳಿ.
ಕೊಂಚಿಗೆ ನೋಡಿ ಹೆಂಗೆ ಕಳ್ಕೊಂಡು ಬೀಳ.
ಇಂಜೆಕ್ಷನ್ ಬಿಗಿ ಲಾಸ್ಟ್ ಟೈಮ್ ತೋರ್ಸ್ಕೊಂಡ್ ಬಂದಿದ್ದೀನಿ ನೆನಪಾದ್ರೆ ಇಂಜೆಕ್ಷನ್ ಮಾಡ್ತಾರಂತ ಹೇಳಕತ್ತಾನ. ಅಂದ್ರೆ ಹೋದ ಸಾರಿ ನಾನು ಅವ್ನಿಗೆ ತೋರಿಸ್ಕೊಂಡು ಹೊಲಕ್ಕೆ ಬಂದಾಗ ಡಾಕ್ಟ್ರ್ ಅವನಿಗೆ ಚೆಕಪ್ ಮಾಡ್ಲಕತ್ತಾನ, ಮುಟ್ಟಿಸ್ಕೊಡಲ್ಲ ಅದ ಇಂಜೆಕ್ಷನ್ ಮಾಡ್ತಾನಂತೇಳಿ ಇನ್ನೂ ಅಂಜಲತ್ತ ನನಗೆ ಕರ್ಕೊಂಡು ಬಂದಾರ ಏನು ದವಾಖಾನಿಗೆ ಅನ್ನಂಗೆ ಆಗಿಬಿಟ್ಟೈತೆ ಅವನಿಗೆ. ಜಾನ್ವಿಗೆ ಇಂಜೆಕ್ಷನ್ ಮಾಡ್ತೀನಿ ಅಂತ ಹೇಳಿದ್ರು ಡಾಕ್ಟ್ರು. ಹಾಂ ಮಾಡಿರಿ ಜಾನ್ವಿಗೆ ಇಂಜೆಕ್ಷನ್ ಅಂತ ಹೇಳತ್ತಾನ. ಜಾನ್ವಿಗೆ ಇಂಜೆಕ್ಷನ್ ಮಾಡಿರಿ ಮಾಡಿರಿ ಅಂತ ಹೇಳತ್ತಾನ. ಡಾಕ್ಟ್ರ್ ನಗ್ಲಕತ್ತಿದ್ರು, ಇಷ್ಟು ಜಲ್ದಿ ಎಷ್ಟು ಜಲ್ದಿ ಮಾತು ಕಲ್ತಾನೆ ರೀ ಇವನು, ಎಷ್ಟು ಬೆರಿಕ್ಯಾನ ಅಂತೇಳಿ. ಮತ್ತು ನಿನಗೆ ಮಾಡಮ್ಮ ಇಂಜೆಕ್ಷನ್ ಅಂದ್ರೆ ನನಗೆ ಬೇಡ, ಖರ್ಚು ಮಾಡಬಾರ್ದು, ನನಗೆ ಅಕ್ಕಗೆ ಮಾಡಬೇಕು, ನನಗೆ ಹಾ ಆತದ ಅಂತ ಹೇಳತ್ತಾನ. ಹಾಗೆ ಜಾನ್ವಿ ಒಂದು ಸ್ವಲ್ಪ ಬೇಕ್ರೆ ಅಂದು ಏನರ ಕೇಕರ್ ಏನ್ರ ಇಸ್ಕೊಟ್ಟು ಮಮ್ಮಿ ಅಂತಂದರು. ಮತ್ತೆ ಯಾಕಿರ್ಲಕತ್ತೆ ಇಬ್ರಿಗೆ ಒಂದು 10-10 ರೂಪಾಯಿದು ಕಟ್ ಕೇಕ್ ಇರ್ತಾವಲ್ಲ ಅವು ತೊಗೊಂಡ್ರು.
ಕೊಡ್ತದ ನಿಂದ್ರು. ಒಯ್ಯಮ್ಮ ಮನಿಗೆ, ಮನಿಗೆ ಒಯ್ಯಮ್ಮ.
ದವಾಖಾನಿಗೆ ಹೋಗೋಕ್ಕಿಂತ ಮೊದ್ಲು ಬರೋಬ್ಬರಿ ಇದ್ದಳ್ರಿ. ದವಾಖಾನಿಗೆ ಹೋಗಿ ಬಂದ ಬಳಕೆ ತೀರಾ ದೊಡ್ಡ ಪೇಷಂಟ್ ಆಗಿಬಿಟ್ಟಾಳ. ವಾಮಿಟ್ ಆಗ್ಲಕತ್ತದ ಆಕಿಗೆ. ಅಂದ್ರೆ ಒಂಥರ ಹೊಟ್ಟೆಗೆ ಸಂಕಟ ಆದಂಗೆ ಆಗೋದು, ತಲೆ ಸುತ್ತಂಗೆ ಆಗೋದು, ತಲೆ ನೋವಾಗೋದು, ಈ ಥರ ಆಗ್ಲಕತ್ತೈತಿ. ವಾಂತಿ ಬಂದಂಗೆ ಅದು ಆಗ್ಲಕತ್ತೈತ. ವಾಂತಿ ಆಗಬಾರ್ದು ಅಂತೇಳಿ ಮೊದಲೇ ನಾನು ಗುಳಿಗೆ ಹಾಕಿದ್ದೆ, ಆದ್ರೂ ಆಗ್ಲಕತ್ತದ ಆಕಿ, ತ್ರಾಸ ಆಗ್ಲಕತ್ತ ಅಂತೇಳಿ ಮತ್ತೆ ಯಾಕೆ ಇರ್ಲಕ್ಕಂತೇಳಿ ನನ್ನ ಸೈಡ್ ಮಲ್ಕೊಂಡ್ಬಿಟ್ಲು. ಅಲ್ಲಿಂದ ಇಲ್ಲಿಗೆ ಬರತನ. ಮತ್ತು ಬಂದಮೇಲೆ ಆಕಿಗೆ ವಾಪಸ್ ಸಾಲಿಗೆ ಕಳಿಸ್ತೀನಿ ಅಂತ ಹೇಳಿದೆ. ಟೀಚರ್ಗೆ ಮಧ್ಯಾಹ್ನ ತನಕ ಅಷ್ಟೇ ಬಿಡ್ರಿ, ಮಧ್ಯಾಹ್ನದಿಂದ ದವಾಖಾನೆ ತೋರಿಸ್ಕೊಂಬಂದು ವಾಪಸ್ ಕಳಿಸ್ತೀನಿ ಅಂತ ಹೇಳಿದೆ. ಮತ್ತು ಮನೆಗೆ ಬಂದ ಬಳಿಕ ಇನ್ನೂ ಒಂದು ಸ್ವಲ್ಪ ಟೈಮ್ ಐತಿ, ಒಂದು ತಾಸು ಮಲ್ಕೋತೀನಿ ಅಂತೇಳಿ ಒಂದು ತಾಸು ಮಲ್ಕೊಂಡು ಎದ್ದಳು. ಆಮೇಲೆ ಸಜ್ಜಿ ರೊಟ್ಟಿ, ಮೊಸರು, ಆಮೇಲೆ ಚಟ್ನಿ ಮಾಡಿದ್ದೆ ನಾನು. ಅದು ಚಟ್ನಿ ಅದು ಹಾಕ್ಕೊಂಡು ಊಟ ಅದು ಮಾಡಾತಳ. ತನ ಬಿಟ್ಟಾಳಲ್ರಿ, ಇನ್ನೂ ಹೋಗ್ಬಾರ್ದು ಅನ್ನೋ ಮನಸ್ಸಿತ್ತು ಆಕಿಗೆ. ನಾನೇ ಒತ್ತಾಯ ಮಾಡಿ ಕಳ್ಸಾಕತ್ತೀನಿ. ನಾವು ಸುಮ್ಮ ಸುಮ್ಮನೆ ಅನಿವಾರ್ಯ ಏನು ಕೆಲಸ ಇಲ್ಲಾರ್ದೆ ಬಿಡಿಸ್ದೇವೆ ಅಂದ್ರೆ ಮಕ್ಕಳಿಗೆ ಅದೇ ಸಾಲಿಗೆ ಹೋಗೋದು ರೂಢಿ ತಪ್ಪಿ ಬಿಡ್ತೈತಿ, ಮೈಗಳತನ ಕೆದ್ದು ಬಿಡ್ತಾರೆ. ಸುಮ್ಮನೆ ಮಧ್ಯಾಹ್ನ ತನ ಇಲ್ಲಿ ಮನೆ ಕೂತು ಏನು ಮಾಡ್ತೇವೆ, ಮತ್ತೆ ಅಲ್ಲಿ ಓದೋದು ಬರೆಯೋದಾಗ್ತದೆ, ಮತ್ತು ಹೋಮ್ವರ್ಕ್ ಅದು ಏನಾರ ಹಾಕೋರಿದ್ರೆ ಹಾಕಿರ್ತಾರೆ, ಹೋಗಿ ಯಾಕೆ ಇರ್ಲಕ್ಕ ಅಂತ ಹೇಳ್ಕೆಂದ್ರೆ ಮತ್ತೆ ವಾಪಸ್ ಕಳಿಸ್ದೆ ಆಕಿಗೆ. ಹೋದಳು ಮಧ್ಯಾಹ್ನದಿಂದ ಸಾಲಿಗೆ. ಅಬಿಗ್ನು ಮಧ್ಯಾಹ್ನದಿಂದ ಅವನಿಗೂ ಮಲಗಿಸ್ದೆ ರೀ. ಸುಮ್ಮನೆ ಎಚ್ಚರಿದ್ರಿಂದ ಭಾಳ ದಾಂಧಲಿ ಮಾಡ್ತಾನೆ. ಆಮೇಲೆ ನಿದ್ದೆ ಬರಲಿಲ್ಲ ಅಂದ್ರೂ ಸಂಜೆ ಮುಂದೆ ನಿದ್ದೆ ಬರ್ತೈತಿ. ಈಗ ಮಧ್ಯಾಹ್ನ ಮಲ್ಕೊಳ್ಳಿಲ್ಲ ಅಂದ್ರೆ ಸಂಜೆ ಮುಂದೆ ಊಟ ಮಾಡಲ್ಲ, ಏನೂ ಮಾಡಲ್ಲ, ಅವ ಮಲ್ಕೊಂಡು ಬಿಡ್ತಾನೆ ಅಂತೇಳಿ ಅವನಿಗೂ ಮಲಗಿಸಿ ನಾನು ಹೊಳ್ಳಿ ಎದ್ದು ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡೋದಿತ್ತು, ಪೂಜೆ ಮಾಡಿದೆ. ಇವತ್ತು ಯಾಕೆ ಪೂಜೆ ಮಾಡಿದೆ, ಸೋಮವಾರದಿಂದ ವಿಡಿಯೋ ಐತಿ, ಯಾಕಂತ ನಿಮ್ಗೆ ಗೊತ್ತಾಗಿರ್ತೈತಿ. ಗೊತ್ತಾದವರು ಯಾಕೆ ಪೂಜೆ ಮಾಡಿದ್ದೆ ಅನ್ನೋದು ಒಂದು ಸ್ವಲ್ಪ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಯಾವ ದಿನ ಇತ್ತು, ಏನು ವಿಶೇಷ ಡಿಸೆಂಬರ್ 1ನೇ ತಾರೀಕು ಅನ್ನೋದು ಗೊತ್ತಾಗಿದ್ರೆ ಕಮೆಂಟ್ ಮಾಡಿರಿ, ಯಾಕೆ ಮಾಡೀನಿ ಅಂಥೇಳಿ. ಪೂಜೆ ಅನ್ನೋದಕ್ಕೇನು ಗ್ರ್ಯಾಂಡ್ ಪೂಜೆ ಏನು ಮಾಡಿಲ್ಲ, ಜಸ್ಟ್ ತುಳಸಿ ದಳ ಇಷ್ಟಿಷ್ಟಿನಿ, ಆಮೇಲೆ ಒಂದೆರಡು ಚೆಂಡು ಹೂವು ಇದ್ದು ಅಷ್ಟೇ. ಆಮೇಲೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಬಿಟ್ಟಿನಿ. ಧೂಪ ಹಾಕ್ಬೇಕಂತ ಧೂಪ ಇರಲಿಲ್ಲ, ಖಾಲಿಯಾಗಿತ್ತು, ಹಾಗಾಗಿ ಧೂಪ ಏನು ಹಾಕಲಿಲ್ಲ. ಆಮೇಲೆ ಇನ್ನೊಂದು ವಿಚಾರ, ನಂದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಯಾಕೆ ಬರಲ್ಲ ಅಂತೇಳಿ ನಾನು ಚಿಂತೆ ಭಾಳ ಮಾಡಾಕತ್ತೀನಿ. ಯಾಕಂದ್ರೆ $10 ಆದ ಬಳಿಕ 2 ವೀಕ್ಸ್ ಅದಾದ ಬಳಿಕ ಬರ್ತದೆ ಅಂತ ಹೇಳ್ಯಾರ. ಅಂದರೆ 2 ವಾರ ಅದಾದ ಬಳಿಕ, 2 ವಾರ ಇನ್ನೂ ಆಗಿಲ್ಲ $10 ಆಗಿ, ಬಹುಶಃ ಆಗ್ಬೋದು ಇವತ್ತು ನಾಳೆಗೆ ಅದು ಬರ್ತದೆ ಅಂತ ಅಂದ್ಕೊಂಡಿನಿ. ಆದ್ರೆ ಯೂಟ್ಯೂಬ್ ನಾವು ಅಂದ್ಕೊಂಡಷ್ಟು ಸರಳ ಇಲ್ಲ. ನಾವು ಇದರಲ್ಲಿ ದುಡ್ಡು ಮಾಡ್ಬೋದು, ಸಕ್ಸಸ್ ಕಾಣ್ಬೋದು ಅಂದ್ರೆ ಭಾಳ ಹೈರಾಣ ಐತಿ ಕಾಣೋದಕ್ಕೆ. ವಿಡಿಯೋಗಳನ್ನು ನೋಡೋರು ಸಂಖ್ಯೆ ಜಾಸ್ತಿ ಆಗಬೇಕು, ವಿಡಿಯೋನ ಸ್ಕಿಪ್ ಮಾಡಿದ್ರೆ ಹಾಗೆ ಸಪೋರ್ಟ್ ಮಾಡೋರು ಇರಬೇಕು, ಹಿಂದೆ ಪ್ರೋತ್ಸಾಹ ನೀಡೋಂಥ ಜನನೂ ಇರಬೇಕು. ನಮ್ಗೆ ಪ್ರೋತ್ಸಾಹ ನೀಡೋರು ಯಾರಿಲ್ಲ, ವಿಡಿಯೋ ನೋಡೋರು ಜಾಸ್ತಿ ಇಲ್ಲ, ಹಂಗಾಗಿ ಒಂದು ಸ್ವಲ್ಪ ಹಿಂದೆ ಉಳಿದೀವಿ. ಆದರೂ ಇರಲಿ, ದೇವ್ರ ಮೇಲೆ ಭಾರ ಹಾಕಿ ನಮ್ಮ ಕೆಲಸನ ನಾವು ಮುಂದುವರಿಸ್ತೀವಿ. ಆ ಗುರಿ ಯಾವಾಗಾದರೂ ಒಂದಿನ ತಲುಪೇ ತಲುಪ್ತೀವಿ, ದೇವ್ರು ನಮ್ಮ ಜೊತೆ ಅದಾನಂತ ಅನ್ಕೋತೀನಿ. ನೋಡೋಣ, ಇನ್ನೂ ಎಷ್ಟು ದಿನ ಕಾಯಿಸ್ತಾನ ಗೊತ್ತಿಲ್ಲ ದೇವ್ರ. ಆದರೂ ತಾಳ್ಮೆಯಿಂದ ಕಾಯ್ಲಿಕತ್ತೀನಿ. 2 ವರ್ಷ ಆಯಿತು ನಾನು ಯೂಟ್ಯೂಬ್ದಿಂದ ದುಡ್ಡು ಬರ್ತೈತಿ, ನಾನು ವಿಡಿಯೋ ಹಾಗೆ ಮಾಡ್ತಾ ಇರ್ಬೇಕಂತೇಳಿ ಮಾಡ್ಲಾತೀನಿ. ನೋಡೋಣ್ರಿ, ಇನ್ನೂ ಒಂದು ವಾರ ಕಾಯ್ದ್ರಾಯ್ತು. ಯಾಕಿರ್ಲಕ್ಕ ಕಾಯೋದ್ರಲ್ಲಿ ಏನು ತಪ್ಪಿಲ್ಲ. ಕೆಲವೊಂದು ಸಾರಿ ನಮ್ಮ ತಾಳ್ಮೆನೂ ಒಳ್ಳೇದಾಗ್ತೈತಿ ನಾವು ತಾಳ್ಕೊಳ್ಳೋದ್ರಿಂದ, ಅದಕ್ಕೆ ಕಾಯ್ಲಾತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮ್ಗೆ. ಭಾಳ ಜನ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದದಿಲ್ಲ ಅಂತ ಕೇಳಕತ್ತೀರಿ, ಅದ್ರ ಸಲುವಾಗಿ ಹೇಳಿದೆ ನಾನು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.